ನಮಸ್ಕಾರ, Kirana Saraswathi YouTube ಚಾನಲಿಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನಾನೀಗೊಂದು ಪುಟ್ಟ ನೀತಿಕಥೆಯನ್ನು ಹೇಳುತ್ತೇನೆ. ಅನ್ಯರ ವಸ್ತು ಪ್ರಾಣಕ್ಕೆ ಕುತ್ತು. ಒಬ್ಬ ಕಳ್ಳನಿದ್ದನು. ಅವನು ಯಾರ ಕೈಗೂ ಸಿಗದೆ ಊರಿಂದ ಊರಿಗೆ ತಿರುಗಿ ಕಳ್ಳತನ ಮಾಡಿಯೇ ಜೀವನ ಸಾಗಿಸುತ್ತಿದ್ದ. ಹೀಗೆ ಒಂದು ದಿನ ಒಂದು ಊರಿಗೆ ಕಳ್ಳತನ ಮಾಡಲು ಬಂದ. ಆ ಊರಿನಲ್ಲಿ ಯಾರೂ ಅಷ್ಟೇನೂ ಸಿರಿವಂತರಾಗಿರಲಿಲ್ಲ. ಹಾಗಾಗಿ ಆ ಊರಿನಲ್ಲಿ ಕಳ್ಳನು ಸುಮಾರು ಮನೆ ಕೊಳ್ಳೆ ಹೊಡೆಯಲು ಪ್ರಯತ್ನ ಮಾಡಿದರೂ ಅವನಿಗೆ ಏನೂ ಸಿಗಲಿಲ್ಲ. ಕೊನೆಗೆ ಆ ಊರಿನಲ್ಲಿ ಒಂದು ರಾತ್ರಿ ಮನೆಯೊಂದರಲ್ಲಿ ಕುದುರೆಯನ್ನು ಕಂಡು ಅದನ್ನೇ ಕದ್ದನು. ಆ ರಾತ್ರಿಯೇ ಕಳ್ಳನು ಕುದುರೆಯನ್ನು ಓಡಿಸಿಕೊಂಡು ಹೋಗುತ್ತಿರಲು ನೋಡ ನೋಡುತ್ತಲೇ ಬೆಳಕು ಹರಿಯಿತು. ಅಷ್ಟು ಹೊತ್ತಿಗೆ ಅವನು ಒಂದು ದೊಡ್ಡ ಊರಿಗೆ ಬಂದು ಸೇರಿದ್ದ. ಆ ಊರಿನಲ್ಲಿ ಒಂದು ಸಂತೆ ನಡೆಯುತ್ತಿತ್ತು. ಕಳ್ಳ ತನ್ನ ಚಾಣಾಕ್ಷತನದಿಂದ ಆ ಸಂತೆಯಲ್ಲಿ ಕುದುರೆಯನ್ನು ಮಾರಾಟಕ್ಕೆ ಇಟ್ಟನು. ಸುಮಾರು ಜನರು ಕುದುರೆಯನ್ನು ಕಂಡು ಬೆರಗಾಗಿ ವಿಚಾರಿಸಿದರೇ ಹೊರತು ಯಾರೂ ಅದನ್ನು ಕೊಂಡುಕೊಳ್ಳಲು ಮುಂದಾಗಲಿಲ್ಲ. ಹೀಗೆ ಹೊತ್ತು ಕಳೆಯಿತು. ಸಂಜೆಯೂ ಆಯಿತು. ಅನ್ನ ನೀರಿಲ್ಲದೆ ಕಳ್ಳನ ಹೊಟ್ಟೆ ಚುರುಗುಟ್ಟುತ್ತಿತ್ತು. ಕೊನೆಗೆ ಒಬ್ಬ ಖರೀದಿ ಮಾಡಲು ಬಂದು ಅವನು ಕುದುರೆಯ ಬೆಲೆ ಎಷ್ಟು ಎಂದು ಕೇಳಿದನು. ಕಳ್ಳ 50,000 ಎಂದ. ಖರೀದಿ ಮಾಡುವವನು ಅಷ್ಟಾಗಿ ಇಲ್ಲ, ಕುದುರೆಯ ಬೆಲೆ ಎಲ್ಲ ಕಡೆ 10,000 ಇದೆ ಎಂದ. ಕಳ್ಳ ಸ್ವಲ್ಪ ಯೋಚನೆ ಮಾಡಿ ಇರಬಹುದು ಎಂದು ತಿಳಿದು, ಆಯಿತು 10,000 ಕೊಡಿ ಎಂದ. ಖರೀದಿ ಮಾಡುವವನು ಇನ್ನೂ ಚೌಕಾಸಿ ಮಾಡುತ್ತಾ, ಇಲ್ಲ ಇಲ್ಲ, ಕುದುರೆಯ ವ್ಯಾಪಾರ ನೆಲಕಚ್ಚಿದೆ. 2-3 ವರ್ಷಗಳಿಂದ ಇಲ್ಲಿಯ ಕುದುರೆಯ ವ್ಯಾಪಾರವಾಗುತ್ತಿಲ್ಲ. ಕುದುರೆಯ ಬೆಲೆಯು 5,000ಕ್ಕೆ ಇಳಿದಿದೆ ಎಂದ. ಕುದುರೆಗಳ ಬಗ್ಗೆ ಏನನ್ನೂ ತಿಳಿಯದ ಕಳ್ಳ, ಆಯಿತು ಮಹಾಸ್ವಾಮಿಗಳೇ, 5,000ವೇ ಕೊಡಿ ಎಂದನು. ಖರೀದಿ ಮಾಡುವವನು, ಆಯಿತು ಸರಿ, 5,000 ರೂಪಾಯಿ ಕೊಡುತ್ತೇನೆ. ಆದರೆ ಒಂದು ಸಲ ಒಂದು ಸುತ್ತು ಹಾಕಿ ಹೇಗೆ ಈ ಕುದುರೆ ಓಡುತ್ತದೆ ಎಂದು ಪರೀಕ್ಷಿಸಿ ನಂತರ ಹಣ ಕೊಡುತ್ತೇನೆ ಎಂದ. ಬೆಳಗ್ಗಿನಿಂದ ಸಂಜೆಯವರೆಗೂ ಹಸಿವಿನಿಂದ ಹೊಟ್ಟೆ ಚುರುಗುಟ್ಟುತ್ತಿದ್ದ ಕಳ್ಳನು ಏನನ್ನೂ ಯೋಚಿಸದೆ, ಆಯಿತು, ಒಂದು ಸುತ್ತು ಓಡಿಸಿ ನೋಡಿ ಹಣ ಕೊಡಿ ಎಂದನು. ಖರೀದಿ ಮಾಡುವವನು ಸರಸರನೆ ಕುದುರೆಯನ್ನು ಏರಿ ಪರೀಕ್ಷೆ ಮಾಡುತ್ತೇನೆ ಎಂದವನೇ ನೋಡ ನೋಡುತ್ತಲೇ ಓಡಿಸಿಕೊಂಡು ಹೋಗಿಯೇ ಬಿಟ್ಟ. ಹಿಂದಿರುಗಿ ಬರಲೇ ಇಲ್ಲ. ಖರೀದಿ ನೆಪದಲ್ಲಿ ಬಂದವನು ಈ ಕಳ್ಳನಿಗಿಂತ ದೊಡ್ಡ ಕಳ್ಳನಾಗಿದ್ದ. ಕೊನೆಗೆ ಈ ಸಣ್ಣ ಕಳ್ಳನನ್ನು ಆರಕ್ಷಕರು ಸೆರೆ ಹಿಡಿದರು. ಸೆರೆಮನೆಯಲ್ಲಿ ಕೂಡಿ ಹಾಕಿದರು. ಅವನಿಗೆ ಕಳ್ಳತನ ಮಾಡುವುದು ತಪ್ಪು ಮತ್ತು ಅನ್ಯರ ವಸ್ತು ಪ್ರಾಣಕ್ಕೆ ಆಪತ್ತು ಎಂಬುದನ್ನು ಅರ್ಥ ಮಾಡಿಸಿದರು. ಈ ಕತೆ ಹೇಗಿತ್ತು? ನಿಮಗೆ ಈ ಕತೆ ಇಷ್ಟವಾದರೆ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.